ಖಲೀಫಾತು ರಹಮಾನ್ ತಾತ ಹಾ ಗಂಧ ನಡೆದಳ ಮ್ಯಾರುಕೋತ ಧಾರ್ಯಾಗ ಹೊಳ್ಳಾದ ಜಲಸಲ್ಲಿ ಹೊಂಟದ ಗಂಧ ಒಳ್ಳೆಣ್ಣೆ ಮುಗುದಾದ ದಿವ್ಟಿಗೆ ಆಗ್ಯಾದೋ ಶಾಂತ ಭಕ್ತ ಜನ ಪರೇಶಾನಿ ಅಂತದು ಮಾತ. ಕತ್ತಲ ಕಾಳ ದಾರಿ ಕಾಣಲದೆ ಬಂತ ಹಾ ಹಾ ಶರಣ ತೆಗೆದ ಹಿಕ್ಕು ಮಾತ.
ಆಕಾಶವಾಣಿ ಬಂತ ಆ ಹಳದಾಗೆ ದೇರುರಿತಾವಂತ. ಅದರಂತೆ ಭಕ್ತ ಜನ ಎದ್ದಾರ ದಿಂಟಿಗಿನ ದಗದಾಗ ಉರಿತಾವಣ್ಣ ಗಂಧ ಒಂಟದ ಮ್ಯಾರು ಕೋತ. ದರಗಾಕ ಮುಟ್ಟರ ಜನ ದೀ ನೋಡಕೋತ. ದಿಂಟಿಗೆ ಹಂಗೆ ಹುರಿತಾವ ಏರ್ಯಾದವಾತ. ಆಹಾ ಶರಣರ ಶಕ್ತಿ ಆದ ಎಂತ.
ಮತ್ತ ಒಂದು ಕೇಳ್ರಿ ಮಾತ ಹಾ ಮುಟೆ ಎಂಬ ಹಳ್ಳಿ ಇದ್ದ ಸಂಚಾರ ಮಾಡ್ಕೋತ ಇದೇ ಹಳ್ಳಿಗೆ ಬಂದು ನಿಂತ ಶಿಷ್ಯಂದು ನೆನಪಾಯ್ತ ಕುರ್ಬುರಾವ ಸತ್ಯವಂತ. ಮುತ್ಯಾನ ಕುದುರಿದ ಸೇವಾ ಮಾಡ್ತಿದ ಅಲ್ಲಿಂತ ಊರಗ ಹುಡುಗ ಕರೆದು ಕೇಳನ ವಾರ್ತ ಹಾ ಎಲ್ಲಿ ಆನ ನಮ್ಮ ಭಕ್ತ.
ಆ ಗೌಡ ಹೇಳ್ತಾನೋ ವಾರ್ತಾ ಆ ಸತ್ತು ಹೋಗ್ಯಾನ ನಿಮ್ಮ ಭಕ್ತ. ಇನ್ನು ಮಾಡಿಲ್ಲ ಮಣ್ಣ ಹಂಗೆ ಹಿಟ್ಟಾರ ಹೆಣ ಬಂದು ಬಳಗ ಬರುಸ್ತಾನ ಮ್ಯಾಲ ಮಾಡ್ತಾರಂತ. ಗೌಡ ಶರಣಾಗಿದ್ದುದು ಹೇಳ್ಯಾನೋ ಮಾತ. ಗೌಡಾಗ ಶರಣ ಅಂತಾನ ಸಿಟ್ಟಿಲಿಂತ. ಆಹಾ ಯಾಕೆ ಮೊದಲೇ ತಿಳಿಸಿಲ್ಲಂತ.
ನನ್ನ ಕುದುರಿದು ಸೇವಾ ನಿತ್ಯ ಹಾ ಮಾಡ್ಬೇಕ್ಯಾರ ನಾಳಿಲಿಂತ ತಂದಾರೋ ಭಕ್ತನ ಹೆಣ ಸಂಜೀವಿ ಮಂತ್ರವನ್ನ ಓದತಾನೋ ಅಲ್ಲಿ ಶರಣ ಕಾಯೋ ತಂದಿ ಭಾಗುವಂತ. ಕುರುಬುರಾಮ ಜೀವ ತುಂಬಿ ಎದ್ದು ನಿಂತ ನೆರೆದಂತ ಜನರು ದಿಲ್ಗಿರುವೈತೋ ಹಾ ದೋಸ್ತರು ಹೋತೀನಂತ.
ಆ ಕುರುಬುರವ ಸತ್ಯವಂತ ಆ ಇದ್ದಿದ ಮುತ್ಯಾನ ಭಕ್ತ. ಮಾಡಿಕೊಂಡು ಲಾಗಣ ಅಡದನ ಮಗನನ್ನ ಮಾಡಿ ಒಳ್ಳೆ ಜೀವನ ಸೇವೆ ಮಾಡ್ತಾನ ದಿನ ನಿತ್ಯ. ಮಾರು ಜನ್ಮ ಪಡೆದುಕೊಂಡ ಸತ್ಯವಂತ ಮುತ್ಯಾನ ಸೇವಾ ಮಾಡಿ ಮುಕ್ತಿ ಪಡೆದಾತ. ಆಹಾ ಕರೆದುಕೊಂಡ ಭಗವಂತ.
ಮತ್ತು ಒಂದು ಕೇಳ್ರಿ ಮಾತಾ ಆ ಸಂತಸವ ನಡೀತಿತ್ತ. ವಜ್ರ ಬೇಗು ಅಂಬಾತ ಶರತಾನ ಗೆಳತ ನಿತ್ತ ದರ್ಶನಕ ಹೊಂಟಿದ ಆತ ಇದ್ದ ಬಾಳ ಸದೇವಂತ. ಅಳ್ಮಗ ಇದ್ದ ಹೊಂಟಾರ ಇಬ್ಬರು ಕಲ್ತ ಒಳಗ ಶರಣ ತಪಸ್ಸು ಮಾಡ್ಕೋತೆ ಕುಂತ ಹಾ ನೆನೀತಿದ್ದ ಭಗವಂತ.
ಆ ಹಾಳ ಮಗ ಹಾಗಾವಿತ್ತ ನಡೆದನ ಮನ್ಯಾಗ ಹೋಗ ಮಂಥ ಮಾಯಲಿಂದ ಓಲಿ ಬಂತ ಗರ್ಜನ ಮಾಡ್ಕೋತ ಓಡ್ತಾನ ಚೀರ್ಕೋತ ಬಿದ್ದು ಕೋತ ಎದ್ದು ಕೋತ ವಜೂರ್ ಬೇಗ ನೋಡಿ ಆದ ಹೈರಾತ ತಿಳಾದುಕೊಂಡ ಇದ್ದ ಬಾಳ ಪಂಡಿತ ಆಹಾ ತಪಸ್ಸಿನೊಳಗಾರಂತ.
ಗಪ್ಚೋಪ ಹಾರ್ಯಾಗ ನಿಂತ ಆ ಬಾಗಿಲು ಮುಂದ ತಾಸೋತ ಕರ್ದ ಒಳಗ ಬರ್ರಿ ಅಂತ ಕೇಳಾರಿ ಇಟ್ಟು ಚಿತ್ತ ದರ್ಶನಕ ಬಂದ ಭಕ್ತ ಕೂಡಬೇಕ್ರಿ ಶಾಂತಿಲಿಂದ ಶರಣರ ಪಾದ ಬೇಕಾದ್ರ ಖಚಿತ ಕೂಡಬೇಕೋ ಮಾಡ್ಕೊಂಡು ಪುರುಸಾತ ಹಾ ಆಗ್ತಾದೋ ನಿಮ್ಮಗ ಒಳಿತ.
ಆ ಚಿತ್ತ ಶುದ್ಧ ಮಾಡಿಕೊಂಡು ಚಿತ್ತ ಹಾ ಬಂದು ರಕ್ತದ ಭರಕಾತ ಶುದ್ಧ ಮಾಡಿಕೊಂಡು ಚಿತ್ತ ಬಂದು ರಕ್ತದ ಭರಕಾತ ಜೋಲಂ ಶಾಲೆ ಪೀರ ನಿಡಗುಂದ್ಯಾಗಿರುತ್ತಾರ ಉಗದಿ ಮಾಡಿ ಜಾತರ ನಡಿತಾದು ಜಲ್ಶದಲಿಂತ ಗ್ರಾಂತ ತಂದು ಕೊಟ್ಟ ನಾಗಣ ದಸುರಾತ ಹಾಡ ಬರದಾರೋ ಪಳ್ಳಿ ಬಸವಂತ ಆ ತೆಲಿ ತುಗ್ತದ ಸಂಗೀತ.